krsdamನಿಂದ ನದಿಗೆ ಹೆಚ್ಚುವರಿ ನೀರನ್ನ ಬಿಡುಗಡೆ ಮಾಡಲಾಗಿದೆ. ಡ್ಯಾಂನಿಂದ ನದಿಗೆ 30,000 ಕ್ಯೂಸೆಕ್ ನೀರನ್ನ ಬಿಡುಗಡೆ ಮಾಡಿದ್ದಾರೆ. krsdamನಿಂದ ನದಿಗೆ ಹೆಚ್ಚುವರಿಯಾಗಿ ನೀರನ್ನ ಬಿಡುಗಡೆ ಮಾಡಿದ್ದಾರೆ. ಅದು ಕೂಡ ಡ್ಯಾಂನಿಂದ ನದಿಗೆ 30,000 ಕ್ಯೂಸೆಕ್ ನೀರನ್ನ ಬಿಡುಗಡೆ ಮಾಡಿದ್ದಾರೆ. ರಂಗನತಿಟ್ಟು ಪಕ್ಷಿಧಾಮದಲ್ಲಿ ಪ್ರವಾಸಿಗರ ಬೋಟಿಂಗ್ ಅನ್ನ ಸ್ಥಗಿತ ಮಾಡಿದ್ದಾರೆ. ಯಾಕಂದ್ರೆ ಪ್ರವಾಹದ ಭೀತಿ ಇದೆ. ಆ ನಿಟ್ಟಿನಲ್ಲಿ ಪಕ್ಷಿಧಾಮದಲ್ಲಿನ ಪಕ್ಷಿ ಸಂಕುಲಕ್ಕೂ ಕೂಡ ಒಂದಿಷ್ಟು ಆತಂಕ ಪಡುವಂತ ಪರಿಸ್ಥಿತಿ. ಪ್ರವಾಹದಿಂದ ರಕ್ಷಣೆಗೆ ಮರದ ತುತ್ತ ತುದಿಯೇರಿ ಕುಳಿತಿದ್ದಾವೆ ಎಲ್ಲ ಪಕ್ಷಿಗಳು. ಯಾಕಂದ್ರೆ ನೀರಿನ ಪ್ರಮಾಣ ಹೆಚ್ಚಿದೆ. ನೀರಿನ ಪ್ರಮಾಣ ಹೆಚ್ಚಾದರೆ ಪಕ್ಷಿಗಳಿಗೂ ಕೂಡ ದೊಡ್ಡ ಪ್ರಮಾಣದ ಹಾನಿಯಾಗುತ್ತೆ. ಪಕ್ಷಿಧಾಮ ಬೇರೆ, ನೀರು ಗೂಡಿಗೆ ಸೇರಿ ಮರಿಗಳಿಗೆ ಹಾನಿಯಾಗುವಂತ ಸಾಧ್ಯತೆ ಕೂಡ ಇದೆ. ನೆರೆ ಭೀತಿಯಲ್ಲಿ ಪ್ರವಾಸಿಗರಿಗೆ ಈ ನಿಟ್ಟಿನಲ್ಲಿ ಸದ್ಯ ನಿರ್ಬಂಧವನ್ನ ಕೂಡ ಹೇರಿದ್ದಾರೆ. ಯಾರು ಕೂಡ ಬೋಟಿಂಗ್ ಮಾಡಬಾರ್ದು, ಏನಾಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಕ್ರಮವನ್ನು ವಹಿಸಿಕೊಂಡಿದ್ದಾರೆ. ಎಸ್ಸೇನು ಸ್ಥಳದಲ್ಲಿ ನಮ್ಮ mandya ಪ್ರತಿನಿಧಿ ರಾಘವೇಂದ್ರ ಅವರು ಪ್ರತ್ಯಕ್ಷ ವರದಿಯನ್ನ ಮಾಡಿದ್ದಾರೆ. ಬನ್ನಿ ನೋಡೋಣ.
mandya ಜಿಲ್ಲೆಯ krs ಜಲಾಶಯ ಬಹುತೇಕ ಭರ್ತಿಯಾಗುವ ಹಂತಕ್ಕೆ ಬಂದಿದೆ. ಈಗಾಗಲೇ ಕೂಡ ಜಲಾಶಯದ ನೀರಿನ ಮಟ್ಟ 120 ಅಡಿಯನ್ನು ದಾಟಿದೆ. ಹಾಗಾಗಿ ಕೂಡ ಜಲಾಶಯದಿಂದ ಮುನ್ನೆಚ್ಚರಿಕೆ ಕ್ರಮವಾಗಿ Kaveri ನದಿಗೆ ಸುಮಾರು 30,000 ಕ್ಯೂಸೆಕ್ಸ್ ನೀರನ್ನು ಹರಿಯಬಿಡಲಾಗಿದೆ. ಹೀಗಾಗಿ ಏನು ಡ್ಯಾಮ್ ಕೆಳಗಿನ Kaveri ನದಿ ಪಾತ್ರದಲ್ಲಿ ಇದೀಗ ಆತಂಕ ಎದುರಾಗಿದೆ. ಯಾಕೆ ಅಂದರೆ ಏನು ಪ್ರವಾಹ ಎದುರಾಗುವ ಆತಂಕ ಎದುರಾಗಿದ್ದು, ಹಾಗಾಗಿ ಕೂಡ ಈಗ ಏನು Kaveri ನದಿ ಪಾತ್ರದಲ್ಲಿ ಪ್ರವಾಹದ ಎಚ್ಚರಿಕೆಯನ್ನು ಕೂಡ ಜಿಲ್ಲಾಡಳಿತದಿಂದ ಕೊಟ್ಟಿರುವಂಥದ್ದು. ನಾನೀಗ ಏನು Kaveri ನದಿ ಪಾತ್ರದ ಪ್ರಸಿದ್ಧ ರಂಗನತಿಟ್ಟು ಪಕ್ಷಿಧಾಮದಲ್ಲಿದ್ದೀನಿ. ಪಕ್ಷಿಧಾಮದಲ್ಲೂ ಕೂಡ ಈಗ ಪ್ರವಾಹದ ಪರಿಸ್ಥಿತಿ ಆತಂಕ ಪಕ್ಷಿಗಳಿಗೂ ಕೂಡ ಎದುರಾಗಿದೆ. ಯಾಕೆಂದರೆ ಈ ಒಂದು ಪ್ರಸಿದ್ಧ ಪಕ್ಷಿಧಾಮದಲ್ಲೂ ಕೂಡ Kaveri ನದಿಯ ಪ್ರವಾಹದಿಂದ ಈಗ ಪಕ್ಷಿಗಳಿಗೆ ಒಂದು ರೀತಿ ಆತಂಕ ಆಗಿದ್ರೆ ಇಲ್ಲಿನ ಪ್ರವಾಸಿಗರ ಸಂಖ್ಯೆ ಕೂಡ ಇಳಿಮುಖ ಆಗಿದೆ. ಯಾಕೆಂದರೆ ಪ್ರವಾಹದಿಂದ ಈಗಾಗಲೇ ಕೂಡ ಬಹುತೇಕ ಜಿಲ್ಲಾಡಳಿತ ಎಚ್ಚರಿಕೆ ಅಲರ್ಟನ್ನು ಕೊಟ್ಟಿದೆ. ಹಾಗಾಗಿ ಪ್ರವಾಸಿಗರಲ್ಲೂ ಕೂಡ ಒಂದು ರೀತಿಯ ಆತಂಕ ಮನೆ ಮಾಡಿದ್ದು. ಇಲ್ಲೂ ಕೂಡ ಏನು ಪಕ್ಷಿಧಾಮಕ್ಕೂ ಕೂಡ ಜನಗಳ ಸಂಖ್ಯೆ ಕಡಿಮೆ ಆಗಿದೆ. ಇಲ್ಲಿಗೆ ಬರುವಂಥ ಪ್ರವಾಸಿಗರು ಕೂಡ ಇಳಿಮುಖ ಆಗಿದ್ದಾರೆ. ನಾನೀಗ ಪಕ್ಷಿಧಾಮದ ದೃಶ್ಯವನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಏನೀಗ ನೀವು ನೋಡ್ತಾ ಇದ್ದಿದ್ದು Kaveri ನದಿ ತಟದಲ್ಲಿರುವಂಥ ಒಂದು ಪ್ರಸಿದ್ಧ ಪ್ರವಾಸಿ ತಾಣ ರಂಗನತಿಟ್ಟು ಪಕ್ಷಿಧಾಮ. ಈ ಒಂದು ಪಕ್ಷಿಧಾಮದಲ್ಲೂ ಕೂಡ ಈಗ Kaveri ನದಿಯ ಪ್ರವಾಹದಿಂದ ಒಂದು ರೀತಿ ಪರಿಣಾಮ ಬೀರಿದೆ. ಈಗಾಗಲೇ ಕೂಡ ಪಕ್ಷಿಧಾಮದಲ್ಲಿ ಪ್ರವಾಸಿಗರ ಸಂಖ್ಯೆ ಇಳಿಮುಖ ಆಗಿದೆ. ಮತ್ತೊಂದು ಕಡೆ ಏನು Kaveri ನದಿಯ ಪ್ರವಾಹದಿಂದ ಈಗಾಗಲೇ ನೋಡಿದ್ದೀರಿ, ಏನು ಈ ಒಂದು ಪಕ್ಷಿಧಾಮದಲ್ಲಿ ಪ್ರವಾಸಿಗರಿಗೆ ಮುದ ನೀಡುತ್ತಿದ್ದಂಥ ಬೋಟಿಂಗ್ ವ್ಯವಸ್ಥೆ ಕೂಡ ಈಗ ತಾತ್ಕಾಲಿಕವಾಗಿ ಇಲ್ಲಿನ ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ಥಗಿತವನ್ನು ಮಾಡಿದ್ದಾರೆ. ಯಾಕೆಂದರೆ ಏನು ನೀರಿನ ಮಟ್ಟ ಕೂಡ ಗಣನೀಯವಾಗಿ ಹೆಚ್ಚಳ ಆಗಿರುವಂಥದ್ದು. ಅದರಲ್ಲೂ ಕೂಡ ಏನೀಗ KRSನಿಂದ ಸುಮಾರು 30,000 ಕ್ಯೂಸೆಕ್ ನೀರನ್ನು ನದಿಗೆ ಹರಿಯಬಿಡಲಾಗಿದೆ. ಹಾಗಾಗಿ ಏನು ರಂಗನತಿಟ್ಟು ಪಕ್ಷಿಧಾಮದಲ್ಲಿ ನೀರಿನ ಮಟ್ಟ ಕೂಡ ಹೆಚ್ಚಳ ಆಗಿದೆ. ಜೊತೆಗೆ ಇನ್ನಷ್ಟು ನೀರಿನ ಪ್ರಮಾಣವನ್ನು ಕೂಡ ಹೆಚ್ಚಿಸುವ ಒಂದು ಬಗ್ಗೆ ಕೂಡ ಸಂದೇಶವನ್ನು ಕೂಡ Kaveri ನೀರಾವರಿ ಇಲಾಖೆ ರವಾನೆ ಮಾಡಿದೆ. ಸುಮಾರು 50,000 ಕ್ಯೂಸೆಕ್ಸ್ಗೆ ನದಿ ನೀರಿನ ಪ್ರಮಾಣವನ್ನು ಹೆಚ್ಚಳ ಮಾಡುವುದಾಗಿ ಮಾಹಿತಿಯನ್ನು ಕೊಟ್ಟಿರೋದ್ರಿಂದ ಈಗಾಗಲೇ ಕೂಡ ಇಲ್ಲಿ ಬೋಟಿಂಗ್ ಸ್ಥಗಿತ ಆಗಿದೆ. ಮತ್ತೊಂದು ಕಡೆ ಪಕ್ಷಿ ಸಂಕುಲವನ್ನು ನೋಡ್ತಾ ಇದ್ದಾರೆ. ಏನು ಈಗಾಗಲೇ ಅಲ್ಲಿನ ಪಕ್ಷಿಗಳು ಕೂಡ ಇದುವರೆಗೂ ಕೂಡ ಕೆಳಮಟ್ಟದಲ್ಲಿದ್ದಂಥ ಪಕ್ಷಿಗಳೀಗ ತಮ್ಮ ಪ್ರಾಣವನ್ನು ಉಳಿಸ್ಕೊಳ್ಳಿಕ್ಕೆ, ತಮ್ಮ ಸಂತಾನ ಉಳಿಸ್ಕೊಳ್ಳಿಕ್ಕೆ ಈಗ ಮರದ ತುತ್ತ ತುದಿಯನ್ನು ಹೇರಿರೋದು ಕೂಡ ನೀವು ಕಾಣ್ತಾ ಇದ್ದೀರಿ. ಏನು ಈಗ ನೀರಿನ ಪ್ರಮಾಣ ಸುಮಾರು 30,000 ಕ್ಯೂಸೆಕ್ಸ್ ಇದೆ. ಹಾಗಾಗಿ ಈ ಪಕ್ಷಿಗಳಿಗೂ ಕೂಡ ಆತಂಕ ಎದುರಾಗಿರುವಂಥದ್ದು. ಇಲ್ಲಿನ ನೀರಿನ ಮಟ್ಟ ಅಕಸ್ಮಾತ್ 1 ಲಕ್ಷ ಕ್ಯೂಸೆಕ್ಸ್ ಹೆಚ್ಚಾದರೆ ನಿಜಕ್ಕೂ ಕೂಡ ಇಲ್ಲಿನ ಪಕ್ಷಿಗಳು ಕೊಚ್ಚುವಂಥ ಸಾಧ್ಯತೆ ಇದೆ. ಸದ್ಯಕ್ಕೆ ಈಗ ಮರದ ತುತ್ತ ತುದಿಯನ್ನೇರಿ ಇಲ್ಲಿನ ಪಕ್ಷಿಗಳು ಆಶ್ರಯವನ್ನು ಪಡೆದು ತಾತ್ಕಾಲಿಕವಾಗಿ ತಮ್ಮ ಜೀವನ ಉಳಿಸ್ಕೊಳ್ತುವ ಕೆಲಸವನ್ನು ಮಾಡ್ತಿದ್ದಾರೆ. ಜೊತೆಗೆ ಏನೀಗ ಪ್ರವಾಸಿಗರ ಸಂಖ್ಯೆ ಕೂಡ ಇಳಿಮುಖ ಆಗಿರೋದ್ರಿಂದ ಇಲ್ಲಿ ಕೂಡ ಬಣ ಬಣ ಅಂತಿದ್ದಾರೆ. ಮತ್ತೊಂದು ಕಡೆ ಬೋಟಿಂಗ್ ವ್ಯವಸ್ಥೆಗಳು ಕೂಡ ಸಾಲಾಗಿ ಕೂಡ ನಿಲ್ಲಿಸಿರೋದನ್ನು ನದಿ ತಟದಲ್ಲಿ ನೀವು ಕಾಣ್ತಾ ಇದ್ದೀರಿ. ಏನು ಈ ಒಂದು ಬೋಟಿಂಗ್ಗಳ ಮೂಲಕ ಇಲ್ಲಿನ ಪ್ರವಾಸಿಗರಿಗೆ ಇಲ್ಲಿನ ಪಕ್ಷಿಗಳನ್ನು ತೋರಿಸುವಂಥ ಕೆಲಸವನ್ನು ಮಾಡಿ ಪ್ರವಾಸಿಗರಿಗೆ ಮುದವನ್ನು ಕೊಡ್ತಿರುವಂಥ ಈ ಒಂದು ಪ್ರಕೃತಿ ಸೌಂದರ್ಯ ಇದೀಗ ತಾತ್ಕಾಲಿಕವಾಗಿ ಸ್ಥಗಿತ ಆಗಿದೆ. ಹಾಗೆ ನೀರಿನ ಮಟ್ಟ ಹೆಚ್ಚಳ ಆಗಿರೋದು ಕೂಡ ನೀವು ನೋಡ್ತಾ ಇದ್ದೀರಿ. ಏನು ನೀರು ಕೂಡ ರಭಸವಾಗಿ ಹರಿತಾ ಇದೆ. ಈ ಮೂಲಕ ಎಲ್ಲೋ ಒಂದು ಕಡೆ ಈ ಒಂದು ರಂಗನತಿಟ್ಟು ಪಕ್ಷಿಧಾಮಕ್ಕೂ ಕೂಡ ಇವ ಪ್ರವಾಹದ ಎಫೆಕ್ಟ್ ಬಿದ್ದಿದೆ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಈಗ ಸದ್ಯಕ್ಕೆ ಈಗ ರಂಗನತಿಟ್ಟು ಪಕ್ಷಿಧಾಮದಲ್ಲಿ ಈಗ ಏನು ಬೋಟಿಂಗ್ ವ್ಯವಸ್ಥೆ ಸ್ಥಗಿತಗೊಂಡಿದ್ದು, ಮುಂದಿನ ದಿನಗಳಲ್ಲಿ ಪ್ರವಾಸಿಗರ ನಿರ್ಬಂಧವನ್ನು ಕೂಡ ಹೇರುವಂಥ ಸಾಧ್ಯತೆ ಇರುವಂಥದ್ದು. ಗ್ಯಾರಂಟಿ ನ್ಯೂಸ್ mandya ದಿಂದ ರಾಘವೇಂದ್ರ ಗಂಜಾಂ.